ಹಲೋ ಫ್ರೆಂಡ್ಸ್, ತುಂಬಾ ವೆರೈಟಿ ಇರುವಂತಹ ಮಾಂಗಲ್ಯ ಸರಗಳು. ಎಲ್ಲ ಮಾಂಗಲ್ಯ ಸರಗಳು ಇಪ್ಪತ್ತರಿಂದ ನಲವತ್ತು ಗ್ರಾಮಲ್ಲೇ ರೆಡಿ ಆಗಿದ್ದಾವೆ. ಎಲ್ಲವೂ ಸಹ ಮೋಪಿಂದ ಮಾಡಿರುವಂತಹ ಮಾಂಗಲ್ಯ ಸರ. ಒಂದೆಡೆ ಮಾಂಗಲ್ಯ ಸರ ಮಾಡಿಸ್ಕೊತೀವಿ ಅಂದರೆ ಸೊ ಮೋಪ್ ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹೊಸ್ದಾಗಿ ಬಂದಿರುವ ಈ ಒಂದು ಟ್ರೆಂಡ್ ಕಲೆಕ್ಷನ್ನ ಮಿಸ್ ಮಾಡ್ಕೊಂಬೇಡಿ. ಮೋಪ್ ಹಾಕುವ ಕಾರಣ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬ ಒಂದು ಅಟ್ರಾಕ್ಟಿವ್ ಆಗಿರುತ್ತೆ ಮಾಂಗಲ್ಯ ಸರ ಅಂತಲೇ ಹೇಳ್ಬೋದು. ಮೋಪಲ್ಲಿ ವೆರೈಟಿ ವೆರೈಟಿ ಕಲೆಕ್ಷನ್ ಇದೆ. ಇಲ್ಲೊಂದು ಇಪ್ಪತ್ತು ಥರ ಡಿಸೈನ್ಸ್ನ ನಿಮಗೆ ಮೆನ್ಷನ್ ಮಾಡಿದ್ದೀನಿ. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯ್ತು ನೋಡಿ. ಹಾಗೆ ಯಾವ ಮೆನ್ ಮೋಪ್ ಹಾಕ್ಸ್ಕೊಂಡ್ರೆ ಯಾವ ಥರ ಕಾಣಿಸುತ್ತೆ ಮಾಂಗಲ್ಯ ಸರ ಅನ್ನೋದನ್ನ ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ನೋಡಿರ್ಬೋದು ನೀವು, nine one six hallmark gold ಅಂತ ನಾನು ಮೆನ್ಷನ್ ಮಾಡಿದ್ದೀನಿ. ನಿಮಗೇನಾದರೂ ಮಾಂಗಲ್ಯ ಸರ ಡಿಸೈನ್ಸ್ ಮಾಡಿಸ್ತೀವಿ ಅನ್ನೋದ್ರೆ ಸೊ ಇಲ್ಲಿ ಸ್ಕ್ರೀನ್ಶಾಟ್ ತಗೊಳ್ಳಿ ಫ್ರೆಂಡ್ಸ್. ನೋಡಿ, ಇದು ಎರಡೆಳೆಯಲ್ಲಿ ಮಾಡಿಸಿರುವಂಥ ಮಾಂಗಲ್ಯ ಸರ. ನಾನು ಆಲ್ರೆಡಿ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ. ತುಂಬಾ ಚೆನ್ನಾಗಿದೆ ನೋಡಿ. ಇವೆಲ್ಲನೂ ಸಹ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದ್ದಾವೆ. ನೀವೇನಾದರೂ ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಂಗಲ್ಯ ಸರ ಬೇಕು ಅಂತ ಸರ್ಚ್ ಮಾಡ್ತಿದ್ರೆ ಎರಡೆಳೆಯಲ್ಲಿ ನೋಡಿ ಇವು ಸಿಗ್ತವೆ. ಮಿಸ್ ಮಾಡ್ಕೊಂಬಿಡಿ. ತುಂಬಾ ವೆರೈಟಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಎರಡೆಳೆ ಮಾಂಗಲ್ಯ ಸರಗಳು ಒಳ್ಳೊಳ್ಳೆ ಡಿಸೈನ್ಸ್ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಅಂತ. ಡಿಸೈನ್ಸ್ ಅಂತೂ ತುಂಬ ಅಟ್ರಾಕ್ಟಿವ್ ಆಗಿದೆ ಡಿಸೈನ್ಸು. ನೀವು ನೋಡ್ತಾ ಇದ್ದೀರಾ, ಈ ಡಿಸೈನ್ಸ್ ಅಂತೂ ಅಂಜಲಿ ಕಟಿಂಗ್ ಡಿಸೈನ್ಸ್ ಥರ ಬಂದಿದೆ. ಇದು ಎರಡೆಳೆಯಲ್ಲಿ ಸಿಗ್ತಾ ಇದೆ. ನೀವೇನಾದರೂ ಈ ರೀತಿಯ ಸರ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಎರಡು ನಂಬರು. ಆ ನಂಬರ್ಗೆ ನೀವು ಸೊ ಕಮೆಂಟ್ಸ್ ಮೂಲಕನೂ ತಿಳಿಸ್ಬೋದು, ಇಲ್ಲ ನೀವು ಕರೆ ಮಾಡ್ಬೋದು, ಶಾಪ್ಗೆ ಒಂದು ಸಲ ವಿಸಿಟ್ ಕೊಡ್ಬೋದು. ಮತ್ತು ಎರಡು ವರ್ಷ ಗ್ಯಾರಂಟಿ ಸಹ ಕೊಡ್ತಾ ಇದ್ದಾರೆ. ಎಷ್ಟು ಬೆಲೆಗೆ ಸಿಗುತ್ತೆ ಅಂದರೆ ಡಿಸೈನ್ಸ್ ಮೇಲೆ ಹೋಗ್ತಾ ಇದೆ. ಸೊ ಒಂದೆಳೆಗೆ ಎಷ್ಟು ಬೆಲೆ ಇದೆ, ಎರಡೆಳೆಗೆ ಎಷ್ಟು ಬೆಲೆ ಅನ್ನೋದನ್ನ ಎಲ್ಲ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಫಸ್ಟು ನಿಮಗೆ ಯಾವ ಡಿಸೈನ್ ಬೇಕು, ಎಷ್ಟು ಎಳೆ ಬೇಕು ಅನ್ನೋದನ್ನ ಫಸ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಡಿಸೈನ್ಸು ತುಂಬ ಎಲ್ಲ ಜನ ಚೂಸ್ ಮಾಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಈ ಡಿಸೈನೇ ಜಾಸ್ತಿ ಜನ ಕೇಳ್ತಾರೆ, ಅದಕ್ಕೋಸ್ಕರ ನಾನು ಈ ಡಿಸೈನ್ಸ್ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ನಂಬರು ನಿಮ್ಗೆ ಏನಾದರೂ ಬೇಕು ಅಂದರೆ ಸೊ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಸೊ ಇಲ್ಲ ಅಂದರೆ ಫೋನ್ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ನೀವು ಕರೆ ಮಾಡ್ಬೋದು. ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಮಾಂಗಲ್ಯ ಸರ ತುಂಬ ವೆರೈಟಿಯಾಗಿದೆ ಸರ. ತಾಲಿ ಸರ ಬಿಟ್ಟು ಹೇಳ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ ಸರ. ನೀವೇನಾದರೂ ಶಾರ್ಟ್ ಮಾಂಗಲ್ಯ ಚೈನ್ ಇದ್ದರೆ ದೊಡ್ಡದು ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಇಲ್ಲ ತೊಗೊಬೇಕು ಅನ್ನೋರಿಗೆ ಒಂದು ಅದ್ಭುತವಾದ ಕಲೆಕ್ಷನ್ನು ಮಿಸ್ ಮಾಡ್ಕೊಬೇಡಿ. ಎರಡೆಳೆಯಲ್ಲಿ ತುಂಬ ಬ್ರೈಟ್ ಲುಕ್ಕಾಗಿ ಕಾಣಿಸುತ್ತೆ, ಮಿಸ್ ಮಾಡದೆ ಪರ್ಚೇಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಇದು ಎರಡೆಳೆ ಮಾಂಗಲ್ಯ ಚೈನೆ, ಆದರೆ ಇದು ತುಂಬ ಲೆಂತಿಯಾಗಿ ಬಂದಿದೆ. ಇದೇನಾದರೂ ಬೇಕಾದರೆ ಸ್ಕ್ರೀನ್ ಮೇಲೆ ನಮ್ಮ ಮೆನ್ಷನ್ ಮಾಡಿದ್ದೀನಿ ನಂಬರ್ ನೋಡಿ, ಆ ನಂಬರ್ಗೆ ಕರೆ ಮಾಡಿ. ತುಂಬ ಉದ್ದ ಆಗಿರೋ ಮಾಂಗಲ್ಯ ಸರ. ಫ್ರೆಂಡ್ಸ್, ಇದು ಸಹ ಎರಡೆಳೆ ಮಾಂಗಲ್ಯ ಸರ. ಇದರಲ್ಲಿ ಎಕ್ಸ್ಟ್ರಾ ಕಂಟೆಂಟ್ ಏನಪ್ಪ ಅಂದರೆ, ಸೊ ಇದು ಬ್ಲ್ಯಾಕ್ ಬೀಡ್ಸು ಅಟ್ಯಾಚ್ ಮಾಡಿದ್ದೀವಿ, ಮತ್ತು ಸಿಂಗಲ್ ಲೇಯರ್ ಗೋಲ್ಡ್ ಲೇಯರ್ ಅಲ್ಲಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿದೆ. ನಿಮಗೇನಾದರೂ ಬೇಕು ಅಂದರೆ ಸೊ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ ನಂಬರ್, ಆ ನಂಬರ್ಗೆ ಕರೆ ಮಾಡಿ. ತುಂಬ ಲೆಂತಿಯಾಗಿರುವಂಥ ಮಾಂಗಲ್ಯ ಸರ ಅಂತಲೇ ಹೇಳ್ತಾ ಇದ್ದೀನಿ. ನೋಡಿ, ಈಗ ಸ್ಕ್ರೀನ್ ಮೇಲೆ ಫುಲ್ ಅಡ್ರೆಸ್ ಮೆನ್ಷನ್ ಮಾಡಿದ್ದೀನಿ, ವಾಟ್ಸಪ್ ನಂಬರ್ ಸಹ ಇದೆ. ಒಂದ್ಸಲ ಅದಕ್ಕೆ ಕರೆ ಮಾಡಿ, ಸೊ ವಿಸಿಟ್ ಕೊಡಿ ಶಾಪ್ಗೆ ಅಂತ ಹೇಳ್ತಾ ವಿಡಿಯೋ ಮುಗ್.